ಹಲೋ ಶ್ರೀನಿವಾಸ ಎಲ್ಲರಿಗೂ ನಮಸ್ಕಾರ ಇಂದು ಹನುಮಾನ್ ಜಯಂತಿ ಅದರ ಪ್ರಯುಕ್ತ ನಾನು ಹಾ ಹೇಳ್ತೇನೆ ಬುದ್ಧಿಯುಳ್ಳ ಹನುಮಂತ ಹದ್ದಾ. ನಿದ್ರಗೈವ ಸಮಯದಲ್ಲಿ ಗೆದ್ದುವರೆಂದರೆ ಅಲ್ಲಿ ಇದ್ದ ರಸರನೆಲ್ಲ ಎರಿದಾತನೇ ನಿದ್ರೆಗೈವ ಸಮಯದಲ್ಲಿ ಗೆದ್ದುವರೆಂದರೆ ಅಲ್ಲಿದ್ದ दारिदूर बन्धु दार दारी हनुमन्तने दारिदूर बन्धु दार्यने निर्मिर ಹನುಮಂತ ಹಾರಿದನೆ ಆಕಾಶಕ್ಕೆ ಆತನ ಮಾತಿಗೆ ಸೇತುವೆಯ ಕಟ್ಟಿಸಿದ ಸೀತಾರಾಮರ ಭನುಮಂತನೇ ಆತನ ಮಾತಿಗೆ ಸೇತುವೆಯ ಕಟ್ಟಿಸಿದ ಸೀತಾರ ಮುಖ್ಯ ಪ್ರಾಣ ಹಯಪದನ ನಾದೂತನೇ ಸೀತಾದ ಬಮ್ಮನಿಗೆ ಪ್ರೀತಿಯ ಬಂಡನ ಮುಖ್ಯ ಪ್ರಾಣ ಹಯಪದನ ನಾದೂತನೇ ಮುದ್ದುರಾಮರ ಪಂಟ ಬುದ್ಧಿಯುಳ್ಳ ಹನುಮಂತ